ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು. Hi guys, welcome to my channel My Little World Lavu. ನಾನು ಲಾವಣ್ಯ. ಇವತ್ತು satyanarayana pooje ಇತ್ತು, ಇಲ್ಲೇ ನಮ್ಮ ಏರಿಯಾದಲ್ಲೇ ಹೇಳಿದ್ರು, ಅದಕ್ಕೆ ಹೋಗಿದ್ದೆ. ಇವಾಗ ಬಂದೆ ಮನೆಗೆ. ಮತ್ತು ನಮ್ಮ ಪಾಪನ್ನು ಕರ್ಕೊಂಡು ಬಂದೆ ಸ್ಕೂಲಿಂದ. ಬಂದು ಕೂತಿದ್ದೀನಿ, ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಾಳೆ ಒಂದು satyanarayana pooje ಇದೆ, ಮತ್ತು ಸಂಡೇ ಒಂದಿದೆ satyanarayana pooje. ಎಲ್ಲ ಮುಗಿಸ್ಕೊಂಡು ಎಲ್ಲ ಒಂದೇ ವ್ಲಾಗಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೂರೂ ಹೆಂಗಾಗುತ್ತೆ ನೋಡೋಣ. ವಿಡಿಯೋ ಅಂತೂ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೊಂದು ವಿಡಿಯೋ ಬರುತ್ತೆ ನಾಳೆ ಅಥವಾ ನಾಳಿದ್ರಲ್ಲಿ, ಎಡಿಟ್ ಮಾಡಿದ್ದೀನಿ, ಅದು ನೆಕ್ಸ್ಟ್ ಬರುತ್ತೆ ಚುಂಚನಗಿರಿದು ವಿಡಿಯೋ. ಅದಾದಮೇಲೆ ಈ ವಿಡಿಯೋ ಬರುತ್ತೆ. Welcome back to my channel. ನೆನ್ನೆ ವಿಡಿಯೋ ಸ್ಟಾರ್ಟ್ ಮಾಡಿದೆ, ದೇವಸ್ಥಾನಕ್ಕೆ, ಸಾರಿ ದೇವಸ್ಥಾನ ಅಲ್ಲ, ಸತ್ಯನಾರಾಯಣ ಪೂಜೆಗೆ ಹೋಗಿ ಬಂದೆ ಅಂತ ಅಂದ್ಕೊಂಡು ಪೂಜೆಗೆ ಹೋಗಿದ್ದಿದ್ದೆಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡೆ. ಇವಾಗ ಇನ್ನೊಂದು ಪೂಜೆಗೆ ಹೋಗ್ತಿದ್ದೀನಿ, ಸತ್ಯನಾರಾಯಣ ಪೂಜೆಗೆ. ಊರಲ್ಲಿ, ಇಲ್ಲೆಲ್ಲೂ ಅಲ್ಲ, ಊರಲ್ಲಿದೆ. ಅಲ್ಲಿ ಮುಗಿಸ್ಕೊಂಡು ಮತ್ತೆ ಭಾನುವಾರ ಇದೆ. ನೆನ್ನೆನೇ ಹೇಳ್ದಂಗೆ ಮೂರು ಪೂಜೆನೂ ಒಂದೇ ವ್ಲಾಗಲ್ಲಿ ಹಾಕ್ತೀನಿ ಅಂತ ಅಂದ್ಕೊಂಡು, ಏನೋ ಒಂಥರ ಸ್ಪೆಷಲ್ ಆಗಿರಲಿ ಅಂತ. ನೋಡೋಣ, ಅಲ್ಲೂ ಎಷ್ಟಾಗತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ ತಗೊಂಡು ಆ್ಯಡ್ ಮಾಡೋಕ್ಕೆ ಟ್ರೈ ಮಾಡುವ. ಇವಾಗ ಹೋಗುವ. ಟೈಮ್ ಎಷ್ಟಾಗಿದೆ? 8:15 ಈಗ ಟೈಮು. ಅಲ್ಲಿಗೆ ಹೋಗೋಷ್ಟರಲ್ಲಿ ಈಗ ಮದ್ದೂರಿಗೆ 11 ಗಂಟೆ.
ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು.
ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ, ನಿನಗಾಗಿ ಏನೆಂದು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು, ನನಗಾಗಿ ಏನೆಂದು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಬೇಡೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ, ಕಾಪಾಡು ಶ್ರೀ ಸತ್ಯನಾರಾಯಣ. ಇವಾಗ ನಾನು ಅಲ್ಲೂ satyanarayana pooje ಮುಗಿಸ್ಕೊಂಡು ಮನೆಗೆ ಬಂದಿದ್ವಿ. ನೈಟ್ ಆಗಿದೆ. ಅಂದರೆ ಶಿವಪುರದಲ್ಲಿ ಮಾಸ್ತಮ್ಮಂದು ಕರ್ಗ ಅಂತ ನಡೆಯುತ್ತೆ ವರ್ಷಕ್ಕೊಂದು ಸಲ. ಅದು ಕರ್ಗ ಹೋಗ್ತಾ ಇರೋ ಟೈಮಲ್ಲಿ ನಾನಿದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿರೋದು. ಪೂಜೆ ಮತ್ತು ಕರ್ಗ ಎರಡೂ ಇರುತ್ತೆ. ಮತ್ತು ಅಂದರೆ ಕನ್ಯಾ ಮುತ್ತೈದೆಯರು ಅಂತ ಇರ್ತಾರಲ್ಲ, ಅಂದರೆ ಮದುವೆ ಆಗದೆ ಇರೋರು ಮಕ್ಳುಗಳು ಕಳಶನ ಹೊರ್ತಾರೆ, ಆ ಪದ್ಧತಿನೂ ಇದೆ. ಅದು ವರ್ಷಕ್ಕೊಂದ್ಸಲನೇ ಮಾಡೋದು. ಅದು ನಡೀತೈತು. ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಒಂದಾನೊಂದು ಕಾಲದಲ್ಲಿ ನಾನು ಇದನ್ನು ಕರ್ಗನ ಹೊರ್ತಿದ್ದೆ. ಸುಮಾರು ಒಂದು 3 ವರ್ಷ 4 ವರ್ಷ ಹೊತ್ತಿದ್ದೀನಿ ಅಂತ ಅನಿಸುತ್ತೆ. ಇವಾಗ ನನ್ಗೆ ಅದು ನೆನಪಾಗ್ತಿತ್ತು, ನಾನು ಈ ಥರ ಇದ್ದೆ. ಅಂದರೆ ನಾವು ಹೊರ್ಬೇಕಾಗಿರೋ ಟೈಮಲ್ಲಿ ಸ್ವಲ್ಪ ದೂರ ಹೋಗ್ತಿದ್ರು ತೊಗೊಬರೋಕ್ಕೆ ನೀರನ್ನ ಬಾವಿ ಹತ್ರ. ಈಗ ಇಲ್ಲೇ ತೊಗೊಂಡಿದ್ರು ದೇವಸ್ಥಾನದ ಹತ್ರನೇ. ಹಾಗಾಗಿ ನಾವು ಅಲ್ಲಿಂದ ಎಷ್ಟು ಕಷ್ಟಪಟ್ಕೊಂಡು ಬರ್ತಿದ್ವಿ ಅನ್ನೋದೆಲ್ಲ ನೆನಪಾಯ್ತಾಯಿತ್ತು. ನಮ್ಮ ಅಮ್ಮಂಗೆ ಹಂಗೆ ಹೇಳ್ತಾ ಇದ್ದೆ. ನೋಡ್ತಿರ್ಬೋದು ನೀವಿಲ್ಲಿ ಆಗ ಬರ್ತಿರೋದು ಪೂಜೆ ಮತ್ತು ಕರ್ಗ. ಇದು ಕರ್ಗ ತೊಗೊಂಡೋಗಿ ದೇವಸ್ಥಾನದ ಹತ್ರ ಇಟ್ಟು ಆಮೇಲೆ ಮತ್ತೆ ಅದು ಪೂಜೆ ಬರುತ್ತೆ ಮನೆ ಮನೆ ಮನೆಗೆ ಆರತಿ ತೊಗೊಂಡೋಗೋಕ್ಕೆ. ಅದು ನಮ್ಮ ಬಂದಿದ್ದು 2 ಗಂಟೆ 2:30 ಆಗಿದ್ರಿಂದ ಅದು ಕ್ಲಿಪ್ಪಿಂಗ್ಸ್ ನಾನು ತೊಗೊಂಡಿಲ್ಲ, ಇದೇ ಇತ್ತಲ್ಲ ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ದೆ.
ಇನ್ನೇನೋ ಕರ್ಗನ ದೇವಸ್ಥಾನದ ಹತ್ರ ಇಳಿಸೋ ಟೈಮು. ಸ್ವಲ್ಪ ಹೊತ್ತು ಅಂದರೆ ಒಂದು ಕಾಲು ಗಂಟೆ 20 ನಿಮಿಷನೇ ಅಲ್ಲಿ ಅವರು ಕುಣಿತಾರೆ ಅದು ದೇವರು. ಆಮೇಲೆ ಅದು ಕರ್ಗನ ಇಳಿಸೋದು ದೇವಸ್ಥಾನದ ಒಳಗಡೆನೆ ಇಟ್ಟು. ಈ ಓದ್ತಿರ್ತಾರಲ್ಲ ಹುಡುಗಿಯರು, ಅವ್ರದ್ದು ಕಳಶನ ಎತ್ಕೊಂಡೋಗಲ್ಲಿಟ್ಟು ಮಾರಣೆಗೆ ಅದು ನೀರನ್ನು ಅಭಿಷೇಕನ ಮಾಡ್ತಾರೆ ವಿಗ್ರಹಕ್ಕೆ. ಮಾಸ್ತಮ್ಮ ಅಂತ ದೇವ್ರದು, ಅದಕ್ಕೆ ಅಭಿಷೇಕ ಮಾಡಿ ಆಮೇಲೆ ಅವರು ಅವ್ರ ಕಳಶಗಳನ್ನ ಅವರು ಕೊಡ್ತಾರೆ ಅಂತಲೇ ಹೇಳ್ಬೋದು. ಆಮೇಲೆ ಪ್ರಸಾದ ವಿನಿಯೋಗ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ.
Hi guys, welcome back. ಇವತ್ತು ಸಂಡೇ ವ್ಲಾಗ್. ಅದೇ ಹೇಳಿದ್ನಲ್ಲ ಮೊನ್ನೆ ನಾನು, ಮೂರು satyanarayana pooje ಇದೆ, ಎರಡು ಮೂರು ಒಂದೇ ವ್ಲಾಗಲ್ಲಿ ಹಾಕ್ತೀನಿ ಅಂತ ಅಂದ್ಕೊಂಡು ಅದಕ್ಕೆ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋನ. ಅಲ್ಲಿ ಪೂಜೆಗೆ ಹೋಗೋಣ ಇವಾಗ, ಟೈಮ್ ಆಯಿತು ಆಗಲೇ, ಆಲ್ರೆಡಿ ಟೈಮ್ ಆಗ್ಬಿಟ್ಟೈತೆ. ಹೊರಡ್ತಾ ಇದ್ದೀವಿ, ಬನ್ನಿ ಅಲ್ಲಿಗೆ ಹೋಗಿ ತೋರಿಸ್ತೀನಿ.
ಈ ಪೂಜೆ ಇದ್ದಿದ್ದು ಮಂಡ್ಯದಲ್ಲಿ, ನಾವು ಮಂಡ್ಯಕ್ಕೆ ಹೋಗ್ತಾ ಇದ್ದೀವಿ ಇವಾಗ.
satyanarayana pooje ಎಲ್ಲ ಮುಗೀತು, ಮನೆಗೆ ಬಂದ್ವಿ ಇವಾಗ. ಮತ್ತೆ ಸಂಜೆ ಒಂದು ಫಂಕ್ಷನ್ ಐತೆ, ಅಂದರೆ ಮದುವೆ ಐತೆ, ರಿಸೆಪ್ಷನ್ನು, ಅಲ್ಲಿಗೆ ಹೋಗ್ಬೇಕು. ಅದಕ್ಕೆ ಬೇಗನೆ ಬಂದ್ವಿ ಅಂತಲೇ ಹೇಳ್ತೀನಿ. ಜಾಸ್ತಿ ಅಲ್ಲೇನು ಕ್ಲಿಪ್ಪಿಂಗ್ಸ್ ತಗೊಳಕ್ಕೆ ಹೋಗ್ಲಿಲ್ಲ, ಜನ ಜಾಸ್ತಿ ಇದ್ದಿದ್ರಿಂದ ಮಾತಾಡೋದು ಕೇಳಿಸ್ತಾ ಇಲ್ಲ ಅಂತ ಅನಿಸುತ್ತೆ. ಜನ ಜಾಸ್ತಿ ಇದ್ದಿದ್ರಿಂದ, ಅಂದರೆ ಜಾಸ್ತಿ ಜನ ಇದ್ದಷ್ಟು ಒಂಥರ ಇನ್ಸೆಕ್ಯೂರ್ ಫೀಲ್ ಆಗುತ್ತೆ. ಹಂಗಾಗಿ ವಿಡಿಯೋ ಏನು ಮಾಡಲಿಲ್ಲ ಅಲ್ಲೆಲ್ಲೋ. ಮತ್ತು ವಿಡಿಯೋ ಮಾತ್ರ ತಗೊಂಡೆ ಅಷ್ಟೇ, ಕ್ಲಿಪ್ಪಿಂಗ್ಸು ಅದು ಪೂಜೆದು, ಅದು ಬಿಟ್ಟರೆ ಬೇರೆ ಎಲ್ಲೂ ಮಾಡಲಿಲ್ಲ.
ಪೀಠ ಗೊತ್ತಿಲ್ಲ, ಅಲ್ಲೇ ಅವನೇ ಪೀಠ ಇಲ್ಲ.
ಇವಾಗ ಇಷ್ಟೇ ಗಾಯ್ಸ್. ಇದು ಇಲ್ಲಿಗೆ ಎಂಡ್ ಮಾಡ್ತೀನೋ ಅಥವಾ ಮದುವೆ ಮುಗಿಸ್ಕೊಂಡು ಬಂದಮೇಲೆ ಎಂಡ್ ಮಾಡ್ತೀನೋ ಗೊತ್ತಿಲ್ಲ, ನೋಡೋಣ.
ಏಯ್ ಆಟ ಹೋಗು. ಹುಷಾರು.
ಇವಾಗ ಸಂಜೆ ಆಗಿದೆ, 5:30 6 ಗಂಟೆ ಅಂತ ಅನಿಸುತ್ತೆ. ನಾವು ರೆಡಿಯಾಗಿದ್ದೀವಿ ಮದುವೆಗೆ ಹೋಗೋಣ ಅಂತ ಅಂದ್ಬಿಟ್ಟು. ಫಸ್ಟು ದೇವಸ್ಥಾನಕ್ಕೆ ಹೋಗೋಣ, ಮದ್ದೂರಮ್ಮನ ದೇವಸ್ಥಾನಕ್ಕೆ, ಫೇಮಸ್ ಟೆಂಪಲು. ಮದ್ದೂರಲ್ಲಿ ಬಂದು ಮದ್ದೂರಮ್ಮನ ದೇವಸ್ಥಾನ ತೋರಿಸ್ತಾ ಇದ್ರೆ ಹೆಂಗೆ? ಕಾರ್ತಿಕ ಮಾಸ ಆಗಿರೋದ್ರಿಂದ ದೇವಸ್ಥಾನಗಳಿಗೆ ಹೋದರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ಹಂಗಾಗಿ ಮತ್ತೆ ತಡೆ ಓಡಿಸೋಣ ಅಂತ ಅಂದ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಮದ್ದೂರಮ್ಮನ ದೇವಸ್ಥಾನಕ್ಕೆ ಹೋಗಿದ್ದು ಹಂಗೆ ಮದುವೆ ಮುಗಿಸ್ಕೊಂಡು ವಾಪಸ್ ಬರೋಣ ಬನ್ನಿ.
ಇಲ್ಲಿ ಬಂದಿದ್ದೀವಿ ಮದ್ದೂರಮ್ಮನ ದೇವಸ್ಥಾನಕ್ಕೆ. ದೇವ್ರ ದರ್ಶನ ಚೆನ್ನಾಗಾಯಿತು. ಇವತ್ತು ಬೆಳಗ್ಗೆಯಿಂದ ತುಂಬ ರಶ್ ಇತ್ತು. ಅಂದರೆ ಕಾರ್ತಿಕ್ ಮಾಸ, ಅದು ಭಾನುವಾರ ಅಲ್ವಾ, ಹಾಲಿಡೇ ಟೈಮಲ್ಲಿ ಸ್ವಲ್ಪ ರಶ್ಶೇ ಇರ್ತಾರೆ. ಹಾಗಾಗಿ ನಾವು ಸಂಜೆ ಬಂದ್ವಿ. ತಡೆ ಹೊಡೆಸ್ಕೊಂಡು ಈಗ ಕೂತಿದ್ದೀವಿ. ಮದ್ದೂರಮ್ಮ ದೇವಸ್ಥಾನ ಬಂದು ಮಠಮನೆ ಬಂದು ಅಲ್ಲಿ ಒಳಗಡೆ ಇದೆ, ಮದ್ದೂರು ಒಳಗಡೆ ಇದೆ ಮಠಮನೆ. ಇಲ್ಲಿ ಉದ್ಭವ ಆಗಿರುವಂಥ ದೇವಸ್ಥಾನ. ಅಂದರೆ ಇಲ್ಲಿ ಸಪ್ತ ಮಾತೃಕೆಯರು ಉದ್ಭವ ಆಗಿ ಈ ಆಮೇಲೆ ಇಲ್ಲಿ ಸ್ಥಾಪನೆ ಮಾಡಿರೋದು ಮತ್ತು ಇಲ್ಲಿ ದೇವಸ್ಥಾನ ಕಟ್ಟಿರೋದು ಅಂತ ಹೇಳ್ತಾರೆ. ಮತ್ತು ಹಿಂದೆಗಡೆನೂ ಅಷ್ಟೇ, ಮದ್ದೂರಮ್ಮನ ದೇವಸ್ಥಾನದ ಹಿಂದೆಗಡೆ ಈ ಸರೌಂಡಿಂಗಲ್ಲಿ ಅಲ್ಲೂ ಅಷ್ಟೇ ಮೂರು ದೇವಿಯರು ಉದ್ಭವ ಆಗಿರೋ, ಕಲ್ಲಲ್ಲಿ ಉದ್ಭವ ಆಗಿರುವಂಥದ್ದು. ಮತ್ತು ಇಲ್ಲಿ ಏಪ್ರಿಲ್ ಟೈಮಲ್ಲಿ ಜಾತ್ರೆನೂ ನಡೆಯುತ್ತೆ. ಮದ್ದೂರಮ್ಮನ ಜಾತ್ರೆ ಫುಲ್ಲು ಒಂದು ವಾರ ನಡೆಯುತ್ತದೆ ಜಾತ್ರೆ. ನಾವಂತೂ ಅವಾಗವಾಗ ಬರ್ತಾ ಇರ್ತೀವಿ ಇಲ್ಲಿಗೆ ಮದ್ದೂರಮ್ಮನ ದೇವಸ್ಥಾನಕ್ಕೆ. ಅಂದರೆ ನಮ್ಗೊಂಥರ ಪವರ್ ಅಂತಲೇ ಹೇಳ್ಬೋದು ಇದು ದೇವಸ್ಥಾನ. ಏನೇ
ಅದು ಅಂದರೆ ಭಯ ಇದ್ದರೂ ಅಷ್ಟೇ, ಇಲ್ಲಾಂತಂದರೆ ಜ್ವರ ಏನಾದ್ರು ಇದ್ದರೂ ಅಂತ್ರ ಕೆಸ್ಕೊಳ್ಳೋಕ್ಕೆ, ತಡೆ ಓಡ್ಸೋಕ್ಕೆ ನಾವು ಅವಾಗವಾಗ ಬರ್ತಿರ್ತೀವಿ. ಮತ್ತು ನಮ್ಗೆ ಹತ್ರ ಆಗಿರೋದ್ರಿಂದ ನಾವು ಜಾಸ್ತಿ ಅಂದರೆ ನಮ್ಮ ಗ್ರಾಮ ದೇವತೆ ಆಗಿರೋದ್ರಿಂದ ನಾವು ಜಾಸ್ತಿ ಮದ್ದೂರಮ್ಮನ ನಂಬ್ತೀವಿ ಅಂತಲೇ ಹೇಳ್ಬೋದು. ಮತ್ತು ದೇವಸ್ಥಾನನೂ ಚೆನ್ನಾಗಿದೆ ವಿಶಾಲವಾಗಿ. ನೀವು ಬಂದು ನೋಡದೇ ಇರೋರು ನೋಡ್ಕೊಂಡೋಗಿ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಮದ್ದೂರು ಟೌನಲ್ಲೇ ಇದೆ ಮದ್ದೂರಮ್ಮನ ದೇವಸ್ಥಾನ. ನೀವು ಮಠ ಮನೆಗೆ ಹೋಗಬೇಕು ಅಂತ ಅಂದ್ರೂ ಅಷ್ಟೇ ಇಲ್ಲಿಂದ ಆಟೋಗಳು ಫೆಸಿಲಿಟೀಸ್ ಇದೆ, ಮಠ ಮನೆಗೂ ಕರ್ಕೊಂಡು ಹೋಗ್ತಾರೆ. ಮಠ ಮನೇಲಿ ದೇವಸ್ಥಾನ ಅಂದರೆ ಗದ್ದಿಗೆ ಅವೆಲ್ಲ ಇದೆ ಮಠ ಮನೇಲೂ. ಅದು ದೇವಸ್ಥಾನ ಒಂದ್ಸಲ ಹೋದಾಗ ನಾನು ನಿಮಗೆ ತೋರಿಸ್ತೀನಿ. ಇಷ್ಟೇ ಗೈಸ್, ಇವಾಗ ಮುಗೀತು ದೇವಸ್ಥಾನ. ಹೊರಡೋಣ, ಮದುವೆಗೆ ಹೋಗೋಣ. ಕಾರ್ತಿಕ್ ಮಾಸ ಆಗಿರೋದ್ರಿಂದ ಸೋಮವಾರ ವಿಶೇಷ ಅಲಂಕಾರನು ಮಾಡ್ತಿರ್ತಾರೆ, ಮತ್ತೆ ದೀಪಗಳು ಹಚ್ತಾ ಇರ್ತಾರೆ. ಸೋಮವಾರ ಅಂತ ಅಲ್ಲ, ಡೈಲಿ ಹಚ್ತಾ ಇರ್ತಾರೆ ದೀಪನ ಹೊರಗಡೆ ಇಲ್ಲಿ ದೇವಸ್ಥಾನದಲ್ಲಿ. ದೀಪ ಹಚ್ತೀನಿ ಅಂತ ಅಂದವರು ಅಷ್ಟೇನೆ, ಮುಸ್ಸಂಜೆ ಟೈಮಲ್ಲಿ, ಅಂದ್ರೆ ಗೋಧೂಳಿ ಲಗ್ನ ಟೈಮಲ್ಲಿ ನೀವು ಬಂದು ಮುಸ್ಸಂಜೆನೆ ಹಚ್ಬೇಕಾಗುತ್ತೆ. ಮಠ ಮನೆಯಿಂದ ಇಲ್ಲಿಗೆ ಬಂದು ಅವರು ದೀಪನ ಹಚ್ಚೋದು ಮತ್ತೆ ಮಹಾಮಂಗಳಾರತಿನ ಮಾಡೋದು ಪ್ರತಿ ದಿವಸನೂ ಅಷ್ಟೇನೆ. ಸಂಜೆ ಟೈಮಲ್ಲಿ ಮಹಾಮಂಗಳಾರತಿನ ಮಾಡ್ತಾರೆ. ಆಮೇಲೆ ಜಾತ್ರೆ ಸ್ವಲ್ಪ ಹೇಳ್ತಾ ಇದ್ದೆ. ಜಾತ್ರೆನೂ ಅಷ್ಟೇ ಏಪ್ರಿಲ್ ಟೈಮಲ್ಲಿ ನಡೀತೆ, ಒಂದು ವಾರ ನಡೆಯುತ್ತೆ. ನಮ್ಮ ಶಿವಪುರ ಇದಕ್ಕೆ ಅಟ್ಯಾಚ್ ಆಗಿರೋದ್ರಿಂದ ಶಿವಪುರದಲ್ಲೂ ಅಷ್ಟೇ ಜಾತ್ರೆ ತುಂಬ ಅದ್ಧೂರಿಯಾಗಿ ನಡೆಯುತ್ತೆ. ಶಿವಪುರದಲ್ಲಿ ಭಾನುವಾರ ಬಂದು ಬಸವನ ಕೊಂಡ, ಇದು ಬಸವಪ್ಪಂದು ಕೊಂಡ ಬಂಡಿ ಬರುತ್ತೆ. ಸೋಮವಾರ ಬಸವೇಶ್ವರ ಕೊಂಡ ಇರುತ್ತೆ. ಮಂಗಳವಾರ ಟೆಮಿಟ್ನಾರತಿ ಇರುತ್ತೆ. ಮತ್ತೆ ಮಂಗಳವಾರ ಸಂಜೆ ಕೊಂಡ ಬಂಡಿ ಬರುತ್ತೆ ಅಲ್ಲಿಗೆ. ಕೊಂಡ ಬಂಡಿಯಿಂದ ಇಲ್ಲಿಗೆ ಅಂದರೆ ಶಿವಪುರದಿಂದ ಕೊಂಡ ಬಂಡಿ ಬಂದು ಇಲ್ಲಿಗೆ ಬರುತ್ತೆ. ಕೊಂಡ ಬುಧವಾರ ಬೆಳಿಗ್ಗೆ ಕೊಂಡ ಆಗುತ್ತೆ, ಮಧುರಮ್ಮನ ಕೊಂಡ. ಮತ್ತೆ ಗುರುವಾರ ಸಿಡಿ, ಶುಕ್ರವಾರ ಓಕುಳಿ ಉತ್ಸವ ನಡೆಯುತ್ತೆ. ಶನಿವಾರ ಈ ದೇವರು ಅಂತ ಅಂದ್ರೆ ಮದ್ದೂರಮ್ಮ ಮಠ ಮನೆಗೆ ಹೋಗುವಂತ ಟೈಮು ಅಂತಾನೆ ಹೇಳ್ತಾರೆ. ಒಟ್ಟು ಒಂದ್ ವಾರ ನಡೀತೆ ಇದು ಜಾತ್ರೆ, ತುಂಬಾ ಚೆನ್ನಾಗಿ ನಡೀತೆ. ಈ ಸಲ ಅಂತೂ ಫುಲ್ ಒಂಚೂರು ಮಿಸ್ ಮಾಡಲ್ಲ, ಆ ತರ ವಿಡಿಯೋಸ್ನ ತೋರಿಸ್ತೀನಿ ಜಾತ್ರೆ ಟೈಮಲ್ಲಿ. ಹೋದ್ ವರ್ಷ ಇರ್ಲಿಲ್ಲ, ಅಂದ್ರೆ ಮಾಡ್ಕೊಂಡಿದ್ದೆ ವಿಡಿಯೋಸ್ನ, ಅಷ್ಟಾಗಿ ನನಗೆ ಕ್ಲಿಪ್ಪಿಂಗ್ಸ್ಗಳು ಸಿಗ್ಲಿಲ್ಲ, ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ. ಈ ಸಲ ಫುಲ್ಲು ಕಾನ್ಸಂಟ್ರೇಷನ್ ತೋರಿಸಿ ಮಾಡ್ತೀನಿ. ಮತ್ತೆ ಕೊಂಡನು ತೋರ್ಸಕ್ ಟ್ರೈ ಮಾಡ್ತೀನಿ. ಹೋದ ವರ್ಷ ಕೊಂಡಕ್ಕೆ ಬಂದಿದ್ವಿ, ವರ್ಷ ವರ್ಷನೂ ಬರ್ತಿರ್ತೀವಿ ಕೊಂಡಕ್ಕೆ. ಎಲ್ಲೋ ಅಪರೂಪ ನನಗೆ ಕೊಂಡ ಕಾಣಿಸೋದು, ಅಷ್ಟು ರಶ್ ಇರ್ತದೆ. ಇವಾಗ ನಾವು ಮದ್ದೂರು ದೇವಸ್ಥಾನ ಮುಗಿಸ್ಕೊಂಡು ಇದಕ್ಕೆ ಹೋಗ್ತಿದೀವಿ. ಏನಕ್ಕೆ?
ಮದ್ವೆಗೆ.
ಮದುವೆಗೆ ಐತಾ ಇದೀವಿ, ಮದುವೆಗೆ ಐತಾ ಇದೀವಿ. ಇಲ್ಲೆಲ್ಲ ನೋಡ್ತಾ ಇರ್ತಾರೆ, ಮಾತಾಡಕ್ ಸ್ವಲ್ಪ ಇನ್ಸೆಕ್ಯೂರ್ ಫೀಲ್ ಆಗುತ್ತೆ, ಹಾಗಾಗಿ ಅಷ್ಟೇನೆ. ಓಕೆ, ಮತ್ತೆ ಅಲ್ಲೇ ಸಿಗುವ.
ಅಷ್ಟೇ ಗಾಯ್ಸ್,
ಅವನೇನ್ ಮಾಡ್ತಾನೆ ಅಪ್ಪ ಅಮ್ಮ?
ಮುಗೀತು ಮದುವೆ ಎಲ್ಲ. ಬೀಡ ತಿನ್ಕೊಂಡು ಹೊರಡ್ತಾ ಇದೀವಿ. ಊಟ ಎಲ್ಲ ಭರ್ಜರಿ ಆಗಿತ್ತು, ಚೆನ್ನಾಗಿತ್ತು. ಇದು ವಿಡಿಯೋ ಲೆಂತಿ ಆಗ್ಬಿಡುತ್ತೆ, 3 ಡೇಸ್ ವ್ಲಾಗ್ ಆಗಿರುತ್ತೆ, ಫುಲ್ಲು ಲೆಂತಿ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇದನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋ ಸಿಗುವ. Thanks for watching, bye.
ಬಾಟ್ಲೆ ಕೊಲ್ಲಿ ಬಾಯ್.